vegan ಸತ್ಯನಾರಾಯಣ ಪ್ರಸಾದನ ತೋರಿಸ್ತಾ ಇದ್ದೀವಿ. ಸೌತ್ ಇಂಡಿಯನ್ vegan ಲಂಚ್ ಅಂದರೆ ಯಾವ ಥರ ಇರುತ್ತೆ ಅಂತ ನೋಡೋಣ. ಬದಲಾವಣೆ ಬೇಕು ನಮಗೆ, we want change. Veganism ಇವರ ಚಾನಲ್ ಮುಖಾಂತರ ಪ್ರಚಾರ ಆಗಲಿ ಅನ್ನೋ ಒಂದು ಆಸೆ ಇದೆ. ಹಾಂ, ನಮಸ್ಕಾರ. ಅದೇ ನಾನು ಇವತ್ತು ಹೇಳಿದ್ನಲ್ಲ, ಇವತ್ತು ನಮ್ಮ ಮನೆ ಗೃಹಪ್ರವೇಶ ಆಯಿತು, ಗೃಹಪ್ರವೇಶ ನಡೀತು, ಮತ್ತು ಸತ್ಯನಾರಾಯಣ ಪೂಜೆನೂ ನಡೀತು. ನೋಡಿ, ಸತ್ಯನಾರಾಯಣ ಪ್ರಸಾದದಲ್ಲಿ ಯಾವಾಗಲೂ ಹಾಲಿನ ಅಂದರೆ ಹಸುವಿನ ತುಪ್ಪ ಅದನ್ನು ಉಪಯೋಗಿಸ್ತಾರೆ, ಅದನ್ನು ಪ್ರಸಾದನ. ಆದರೆ ಇವತ್ತಿನ ಸತ್ಯನಾರಾಯಣ ಪ್ರಸಾದದಲ್ಲಿ ಯಾವ ಹಸುವಿನ ತುಪ್ಪನೂ ಇಲ್ಲ. ಇದು ಪ್ಲಾಂಟ್ ಬೇಸ್ಡ್ ತುಪ್ಪ. ಅಂದರೆ no animal is harmed in the ingredient that we have used. ಹಾಗಾಗಿ ತಮಗೆ ಇವತ್ತು vegan ಸತ್ಯನಾರಾಯಣ ಪ್ರಸಾದನ ತೋರಿಸ್ತಾ ಇದ್ದೀವಿ. ಟೇಸ್ಟ್ ಮಾಡಿ, ಹೇಗಿದೆ?
ಏನು ಡಿಫ್ರೆನ್ಸ್ ಇಲ್ಲ ಸರ್, ಏನು ಡಿಫ್ರೆನ್ಸ್ ಇಲ್ಲ.
ಏನ ಡಿಫ್ರೆನ್ಸ್ ಗೊತ್ತಾಗತ್ತಾ? ಏನು ಡಿಫ್ರೆನ್ಸ್ ಇರಲ್ಲ.
ಅಷ್ಟೇ ಅದ್ಭುತವಾಗಿ ದೈವಿಕವಾಗಿದೆ ಆ್ಯಕ್ಚುಲಿ ನೋಡ್ಬೇಕಂದ್ರೆ.
ಓಕೆ, ಅದೇ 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 ಹಾಂ ಹಾಂ ಅದರಿಂದ ಓಕೆ ಓಕೆ.
ಟೇಸ್ಟಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ ಆ್ಯಕ್ಚುಲಿ.
ಈ vegan ಪ್ರಸಾದವನ್ನು ಇವತ್ತು ನಮ್ಮ ಹೇಮಂತ್ ಅವ್ರು ಕೇಳಿದ್ರು, ಅದಕ್ಕೆ ತಮ್ಮ ಮುಂದೆ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಅವರು ಟೇಸ್ಟು ಮಾಡಿದ್ದಾರೆ, ಚೆನ್ನಾಗಿದ್ದಾರೆ ಅಂತಾರೆ. ಎಲ್ಲರೂ ಟೇಸ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ನೀವು ಟೇಸ್ಟ್ ಮಾಡಬೇಕು, ಮಾಡಿ ಹೇಳಬೇಕು ಹೇಗಿದೆ ಅಂತ, ಸರಿನಾ? ನೋಡಿ, ಇವತ್ತು ಸೌತ್ ಇಂಡಿಯನ್ vegan ಲಂಚ್ ಅಂದರೆ ಯಾವ ಥರ ಇರುತ್ತೆ ಅಂತ ನೋಡೋಣ. ನೋಡಿ, ಸಾಧಾರಣವಾಗಿ ಎಲ್ಲ ಯೂಶ್ವಲಿ ಸೌತ್ ಇಂಡಿಯನ್ ಲಂಚಲ್ಲಿ ಏನೇನಿರುತ್ತೆ ಅಂತ ತಮಗೆಲ್ಲ ಗೊತ್ತು. ನೋಡಿ ಇಲ್ಲಿ ನೋಡಿ, vegan ಲಂಚ್ ಅಂದರೆ ಏನಂದರೆ ಯಾವುದೇ ಒಂದು ಪ್ರಾಣಿಗಳ ಪದಾರ್ಥ ಇಲ್ಲದೇ ಇರುವಂಥ ಒಂದು ಫುಡ್ಡು, ಪ್ಲಾಂಟ್ ಬೇಸ್ 100% ಹಾಕಿಲ್ಲ, ಅದಕ್ಕೆ ಬೆಲ್ಲವನ್ನು ಉಪಯೋಗಿಸಿದ್ದಾರೆ ಇದಕ್ಕೆ. ಆಮೇಲೆ ನೋಡಿ, ಇಲ್ಲಿ ಅನ್ನ ಮತ್ತು ತವೆ ಇದೆ. ಇದಕ್ಕೆ ಯೂಶ್ವಲಿ 100% ಪ್ಲಾಂಟ್ ಬೇಸ್ಡ್ ಆಗಿರುತ್ತೆ. ಆಮೇಲೆ ನೆಕ್ಸ್ಟ್ ನೋಡಿ, ಅನ್ನ ಹುಳಿ ಬರುತ್ತೆ. ನೋಡಿ, ಮೊಸರನ್ನ, ಮೊಸರನ್ನದಲ್ಲಿ peanut curd, 100% plant based peanut curd. ಆಮೇಲೆ ನೋಡಿ, ಈ ಹೋಳಿಗೆ ಮಾಡಿದೆ ಇವತ್ತು, ಖರ್ಜೂರದ ಹೋಳಿಗೆ ಮಾಡಿದೆ. ಈ ಖರ್ಜೂರದ ಹೋಳಿಗೆಗೆ ತುಪ್ಪ, ಯೂಶ್ವಲಿ ಹೋಳಿಗೆಗೆ ತುಪ್ಪ ಇಲ್ಲ ಯಾರು ತಿನ್ನೋದೇ ಇಲ್ಲ. ನೋಡಿ, ಇವತ್ತು ಪ್ಲಾಂಟ್ ಬೇಸ್ಡ್ vegan ghee ಅನ್ನು ಉಪಯೋಗಿಸ್ಕೊತಾ ಇದೆ. ನೋಡಿ, ಮೈಸೂರು ಪಾಕಿದೆ. ಇದು ಪಾಮ್ ಜಾಗರಿಯಿಂದ ಮಾಡಿರುವಂಥ ಒಂದು ಮೈಸೂರು ಪಾಕು. ಇದರಲ್ಲಿ ಯಾವುದೇ ಗೀ ಇಲ್ಲ, ಅಂಶ ಇಲ್ಲ. ಯೂಶ್ವಲಿ ನಮ್ಮ ಮೈಸೂರು ಪಾಕ್ನಲ್ಲಿ ಪ್ರಾಣಿಗಳ ತುಪ್ಪ ಎಲ್ಲ ಇರುತ್ತಲ್ಲ, ಹಾಗೆ ಯಾವುದೇ ಒಂದು ಇಂಗ್ರೀಡಿಯೆಂಟ್ಸ್ ಇದರಲ್ಲಿಲ್ಲ. ನೋಡಿ, ಅದು ಇನ್ನೊಂದು ಇಂಪಾರ್ಟೆಂಟ್ ವಿಷಯ. ನೋಡಿ ಇಲ್ಲಿ ಈ ಬಾಳೆಕಾಯಿ, ನೋಡಿ ಇಲ್ಲಿ ಈ ಬಾಳಕದಲ್ಲಿ ಯೂಶ್ವಲಿ ಮಜ್ಜಿಗೆಯಲ್ಲಿ ಯೂಶ್ವಲಿ ಅದನ್ನು ಹಾಕಿ, ಅದನ್ನು ಉಪ್ಪೆಲ್ಲ ಹಾಕಿ ಮಾಡ್ತಾರೆ. ಇದು without any using of curd they have made this ಬಾಳಕ. ಈ ಪಲ್ಯಗಳೆಲ್ಲ ಎಲ್ಲ 100% ಪ್ಲಾಂಟ್ ಬೇಸ್ಡ್.
ಇದಕ್ಕೆ ಇಂಪಾರ್ಟೆಂಟ್ ಏನು ಅಂಶ ಅನ್ನಂದರೆ ನೋಡಿ, ಯಾವುದೇ ಒಂದು ಪ್ರಾಣಿ ಅಂದರೆ plant based food ಆದ್ದರಿಂದ ಯಾವುದೇ ಒಂದು ಪ್ರಾಣಿ ಈ ಪ್ಲಾಂಟ್ ಬೇಸ್ಡ್ ಫುಡ್ಡಿಂದ ಸಫರ್ ಆಗಿಲ್ಲ. ಒಂದು ಈಗ ಫಾರ್ ಎಕ್ಸಾಂಪಲ್ ಡೈರಿಯಿಂದ ಭಾಳಷ್ಟು horrors of dairy, ಡೈರಿಲಿ ತುಂಬ ಅನ್ಯಾಯಗಳು ನಡೀತಾ ಇದೆ. ಇವತ್ತು 25 ವರ್ಷ ಬದುಕುವಂಥ ಒಂದು ಹಸು ಇವತ್ತು 7-8 ವರ್ಷಕ್ಕೆ ಸಾಯ್ತಾ ಇದೆ.
ಹಾಲು ಅಥವಾ ಮಾಂಸ ಇದು ಬರಬೇಕು ಅಂದರೆ ಆ ಹಸುಗೆ ಅಥವಾ ಪ್ರಾಣಿಗೆ ನಾವು ತುಂಬ ಆಹಾರ ಕೊಡಬೇಕು. ನಾವು ಎಷ್ಟು ಆಹಾರ ಕೊಡಬೇಕು? ಸುಮಾರು ಒಂದು 10ರಷ್ಟು ಹೆಚ್ಚು ಕೊಟ್ಟರೆ ನಮಗೆ 1 ಯೂನಿಟ್ ಆಫ್ ಫುಡ್ ಬರುತ್ತೆ. ಅಂದರೆ ಏನಾಯಿತು, ನಮ್ಮ ರಿಸೋರ್ಸಸ್ ಮೇಲೆ, ನಮ್ಮ ಪೃಥ್ವಿಲಿ ಏನೇನಿದೆ ರಿಸೋರ್ಸು, ಸಾಯಿಲು, ನೀರು ಮತ್ತು ಜಲ ಸಂಪನ್ಮೂಲಗಳು ಎಲ್ಲ 10ರಷ್ಟು 100ರಷ್ಟು ಹೆಚ್ಚು ಖರ್ಚು ಮಾಡಬೇಕು. ಪ್ರಾಣಿನೂ ಸಲ್ತು, ಕ್ರೌರ್ಯ ಬಂತು, ಹೆಚ್ಚಿಗೆ ನಮಗೆ ರಿಸೋರ್ಸಸ್ಸು ಖರ್ಚಾಯಿತು. ಹಾಗೆ ಎಲ್ಲ ಥರ ಮಾರಕವಾದ ಈ ಪ್ರಾಣಿಜನ್ಯ ಪದಾರ್ಥಗಳನ್ನು ಉಪಯೋಗಿಸೋದ್ರಿಂದ ತುಂಬ ಹಾರ್ಮ್ ಅದಕ್ಕೆ, ಪ್ರಾಣಿಗಳಿಗೂ ಹಾರ್ಮು, ಪ್ರಕೃತಿಗೆ ಹಾರ್ಮು, ಮನುಷ್ಯರಿಗೂ ಹಾರ್ಮು.
ಮನುಷ್ಯರ ಹೆಲ್ತ್ಗೂ.
ಯಾಕೆಂದರೆ ಎಲ್ಲ ಈ ಕೊಲೆಸ್ಟ್ರಾಲ್ ಫಾರ್ ಎಕ್ಸಾಂಪಲ್ ಕೇಳಿರ್ಬೋದು, ಯಾವುದೇ ಪ್ಲ್ಯಾಂಟ್ ಬೇಸ್ಡ್ ಫುಡ್ಡಲ್ಲಿ ಕೊಲೆಸ್ಟ್ರಾಲ್ ಅನ್ನೋದೇ ಇಲ್ಲ, ಅದು ಬರೋದೇ ಅನಿಮಲ್ ಬೇಸ್ಡ್ ಪ್ರಾಡಕ್ಟ್ಸ್ ಇಲ್ಲ. ಹಾಗೆ ನಮಗೆ ಬೇಕಾದೆಲ್ಲ ಇವಾಗ ಯಾವುದೋ ನಮಗೇನೋ ನ್ಯೂಟ್ರಿಯೆಂಟ್ ಬೇಕು ಅಂದರೆ ಎಲ್ಲಿಂದ ಬರುತ್ತೆ? ಫೈನಲಾಗಿ ಯಾವುದೋ ಪ್ರಾಣಿಯಿಂದ ತಿಂದರೆ ಬರುತ್ತೆ ಅಂತ ಹೇಳ್ತಾರೆ. ಅದೇ ಪ್ರಾಣಿ ಹೆಂಗೆ ಬಂತು? ಅದು ಸಸ್ಯ ತಿಂದಿದ್ರಿಂದ.
ಇವತ್ತು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅನ್ನೋದಾದರೆ, ಇವತ್ತು ಪ್ರತಿಯೊಬ್ಬರು ಪ್ರಾಣಿಜನ್ಯ ಪದಾರ್ಥಗಳನ್ನು ಬಿಟ್ಟು ಸಸ್ಯಜನ್ಯ ಪದಾರ್ಥಗಳಿಂದ ತಮ್ಮ ಆರೋಗ್ಯನ ಕಾಪಾಡ್ಕೋಬೋದು, ಪ್ರಾಣಿಗಳು ಒಳಿತಾಗುತ್ತೆ. ಆಮೇಲೆ ಇದರಿಂದ ಬಹಳಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ಹಾರ್ಟ್ ಡಿಸೀಸ್ ಆಗಲಿ, ಕೊಲೆಸ್ಟ್ರಾಲ್ ಆಗಲಿ, ಭಾಳಷ್ಟು ಸಫರಿಂಗ್ ಇದೆ ಇವತ್ತು. ಅದನ್ನೆಲ್ಲ ನಾವು ತಡೆಗಟ್ಬೋದು. ಆ್ಯನಿಮಲ್ ಕ್ರುಯಲ್ಟಿನ ನಾವು ತಡೆಗಟ್ಬೋದು. ಆಮೇಲೆ ಏನಂದರೆ ಇವೆಲ್ಲ ಮಾಡ್ತಾ ಇರ್ಬೇಕಾದ್ರೆ ನಾವು ಮನುಷ್ಯನಿಗೆ ಬದಲಾವಣೆ ಬೇಕು ನಮಗೆ. We want change. ಇವಾಗ ಒಂದು ಕ್ರುಯಲ್ಟಿ ಲೈಫಿಂದ ಕ್ರುಯಲ್ಟಿ ಫ್ರೀ ಲೈಫ್ಗೆ ಬರಬೇಕಾದ್ರೆ ಅವರು vegan ಆಗಲೇಬೇಕು, ಸಸ್ಯಜನ್ಯ ಪದಾರ್ಥವನ್ನು ಉಪಯೋಗಿಸಲೇಬೇಕು. ಹಾಗಾಗಿ be kind to all animals, go vegan. Thank you Mister Hemanth for your interview.
Wonderful. Yeah.
ನೀವು ನಿಮ್ಮಿಂದ ಬಹಳಷ್ಟು ಜನಗಳಿಗೆ ಅದು ಪ್ರಚಾರ ಆಗಲಿ, ಅದು ಗೊತ್ತಾಗಲಿ, ವಿಷಯ ತಲುಪಲಿ.
ವಿಷಯ ತಲುಪಲಿ.
ಏನೋ ಒಂದು ಒಳ್ಳೆ ಹೇಮಂತ್ ಅವರು ಒಳ್ಳೆ ವಿಷಯ ತಗೊಂಡು ಭಾಳಷ್ಟು ಸಂಗತಿಗಳನ್ನ ಮಾಡ್ತಾ ಇದ್ದಾರೆ YouTube channel ಅಂತ. ಹಾಗಾಗಿ ಈ ಒಂದು ವೇಗನಿಸಮು ಇವರ ಚಾನಲ್ ಮುಖಾಂತರ ಅದು ಪ್ರಚಾರ ಆಗಲಿ ಅನ್ನೋ ಒಂದು ಆಸೆ ಇದೆ. ಹಾಗಾಗಿ ಅಷ್ಟೇ ಒಂದು ಸಂತೋಷದಿಂದ ಇವತ್ತು ಬಂದಿದ್ದಾರೆ ನಮ್ಮ ಹತ್ರ ನೋಡೋದಕ್ಕೆ. ಭಾಳ ಧನ್ಯವಾದಗಳು Mister Hemanth.
Thank you sir, thank you very much.
Thank you, thank you, thank you sir.
Thanks everyone. Yeah.